ಏನಿಲ್ಲ ದನ. ಆ ನಾಯಿಗೇನು ಫರಕಿಲ್ಲ, ನಮಗೇನು ಫರಕಿಲ್ಲ. ಮಂದಿ ಹೆಚ್ಚಿದ್ರು ಮಂದಿ ಹೋಗ್ಬೇಕು, ನಾವು ಭೀ ಮಂದಿ ಇಲ್ಲದೆ ಯಾರು ಹೋಗ್ಬಾರ್ದು. ಮಂದಿದ್ರ ಭಕ್ತಿ ಧಕ್ಕಮುಖ್ಯ. ಯಾವಾಗ ಸುಗಂಧವಾದ ಜಗತ್ತು ನೋಡ್ತೇವಿ ನಾವು, ಯಾವಾಗಲೂ ಲೊಲ್ಲಿ ನಾವು ಪಾಸ್ ಮಾಡ್ತೇವೆ, ಧಕ್ಕಮುಖ್ಯ ನಾವು ಪಾಸ್ ಮಾಡ್ತೇವೆ. ಯಾವ ಧಕ್ಕಮುಖ್ಯ ನೋಡಿ ಜೀವನ ನಮಗೆ ಏನು ಸಲ್ಲಿಸ್ತೀವಿ ಅಂತಂಗ ನಮ್ಮ ಜೀವನಕ್ಕೆ? ನಮ್ಮ ಅಪ್ಪ, ನಮ್ಮ ಅಪ್ಪ, ಅಪ್ಪನಪ್ಪ ಇದೇ ಧಕ್ಕಮುಖ್ಯ ಹೋಗಿ ಜೀವನ ಹೆಂಗೆ ಮಾಡ್ಕೊಂಡೇವಿ. ಬಳಿಕ ನಾವು ಜೀವನ ಏನು ಮಾಡ್ಕೊಂಡೇವಿ, ಏನು ತಿಳ್ಕೊಂಡೇವಿ? ಅರ್ಥ ಆತಿ ಗೊತ್ತ? ನಿನ್ನ ನನ್ನನ್ನು ನಾನು ಇವತ್ತು ಯಾರ ಮನೆ ಆಕಳು ಯಾರ ಮನೆ ಕಟ್ಟದೆ ಹೋದ್ರಗಳೇ ಉಮರ್ ಹೋಯ್ತು, ಇನ್ನ 15, 20, 25 ಉಳಿತು, ಮುಗೀತು ನಮ್ದೆಲ್ಲರಿಗೂ. ಏನು ಮಾಡ್ದೇವು? ಯಾರ ಕಾಲು ಬಿದ್ದಿಲ್ಲ, ಎಂಥವ್ರ ಕಾಲು ಬಿದ್ದಿಲ್ಲ, ಯಾರ ಗುಡಿಗೆ ಹೋಗಿಲ್ಲ, ಏನು ತಿಳ್ಕೊಂಡೇನೋ ಇಲ್ಲ, ಏನು ತಿಳ್ಕೊಂಡಿದ್ದೇವೆ? ಬರೀ ಅಲ್ಲಿ ಕಾಲು ಹೋಗ್ಬೇಕು, ಇಲ್ಲಿ ಕಾಲು ಹೋಗ್ಬೇಕು, ಅತ್ ಹೋಗ್ಬೇಕು, ಇತ್ತು ಹೋಗ್ಬೇಕು. ಬಟ್ ನನ್ನ ಒಳಗ ಪರಮಾತ್ಮನ ಒಳಗನ ಎಂದೂ ನಾವು ಫೀಲಿಂಗ್ ಮಾಡಿಲ್ಲ. ನನ್ನ ಎಂದೂ ಬೆನ್ನತ್ತಿಲ್ಲ, ಬರೀ ಮಂದಿ ಬೆನ್ನತ್ತಿಲ್ಲ. ಆ ಅಪ್ಪನ ಕಾಲು ಬಿದ್ದ, ಯಾ ಅಪ್ಪನ ಕಾಲು ಬಿದ್ದರೆ ಏನಾಗಕ್ಕಿಲ್ಲ. ನಮ್ಮ ಜೀವನ ನಾಯಂಗಾಗಿದೆ ಫಸ್ಟ್, ಅದು ಬೇಕಾಗ್ಯದ. ನನ್ನೊಳಗೆ ಏಟ್ ಪಾಪ ಪ್ರಾಪ್ತಿ ಇರ್ತದೆ, ನನ್ನ ಜೀವನದಾಗ ಏಟ್ ಪುಣ್ಯ ಪ್ರಾಪ್ತಿ, ನನ್ನ ಜೀವನದಾಗ ನಾ ಏಟ್ ಪವಿತ್ರ ಅದ, ಏಟ್ ಶುದ್ಧ ಆಗಿದೆ, ಏಟ್ ಪಶ್ಚಾತ್ತಾಪ ಅದ. ಯಾವಾಗ ನಮಗೆ ಇದು ತಿಳಿತೋ, ಜಗದ ವಿಶ್ವಾಸ ಮಾಡಬೇಡ, ಜಗಕ್ಕೆ ಓಡ್ಲಾಕ ಹೋಗ್ಬೇಡ, ಜಗ ನೋಡ್ಲಾಕ ಹೋಗ್ಬೇಡ, ನೀನೇ ನೋಡು. ನಮ್ಮ ಜೀವನ ಭಾರ ಬರೇ ಮಂದಿ ಮೇಲೆ ವಿಶ್ವಾಸ, ನಮ್ಮ ಜೀವನ ಭಾರ ಮಂದಿ ಮೇಲೆ ವಿಶ್ವಾಸ. ಅಲ್ಲಿ ಹಂಗದ, ಇಲ್ಲಿ ಹಂಗದ, ಇಲ್ಲಿ ಓಡು, ಅಲ್ಲಿ ಓಡು, ಇತ್ತೋಡು, ಅಲ್ಲಿ ಹಂಗದ, ಇಲ್ಲಿ ಹಂಗದ. ಬಟ್ ಯಾವಾಗಲೂ ಒಂದು ಸೆಕೆಂಡ್, ಒಂದು ಅರ್ಧ ಗಂಟೆ ಕುಂತಿದ್ ನಾವು ಯಾವ ಒಳಗಿದ್ದಂಥ ಪರಮಾತ್ಮ ನಾವು ಯಾವಾಗೂ ನೋಡ್ಲಕ್ ಆಗಿಲ್ಲ ಅಂತ. ಎಲ್ಲಿ ಏನಿಲ್ಲ ಒಳಗ. ಯಾರ ಸೋಚ್ ಮಾಡಿದ್ಯೇನೋ ಇಲ್ಲ, ಯಾರ ಮಾಡಿದ್ದೆ? ಯಾರ ಒಂದು ಸೆಕೆಂಡ್, ಒಂದು ಸೆಕೆಂಡ್ ನಮ್ಮಂತ ಹೇಳಕೊಳ್ಳೋರು ಭೀ ಅಂತಾರೆ, ನೀವು ಭೀ ಅಂತಾರೆ. ಖಾಲಿ ಪೋಸ್ಟರ್ ಬೇಕು, ಬ್ಯಾನರ್ ಬೇಕು, ಠ್ಯಾ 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 ಓಡ್ರಿ, ಅಡ್ಡ ಅಡ್ಡ ಓಡ್ರಿ, ಓಡ್ರಿ, ಓಡ್ ಹಣೆ ಹೊಚ್ಚಿ ಮೈನಿ ಮಾರ್ಯಾಕ ಹೋಗ್ಕೊಡ್ರಿ. ಇವತ್ತು ಈ ಬಿದರಿ ಏರಿಯಾ ಹಿಂಗಾಗ್ಯದ್ರಿ. ಛೇ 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 ಛೇ. ಯಾರು ಕೊಳ್ಳ ಕಟ್ಕೋಬೇಕ್ರಿ? ಇವತ್ತು ಇವ್ನ ಕೊಳ್ಳ ಕಟ್ಕೋತೀವಿ, ನಾಳೆ ಕೊಟ್ಟು ನಾಳೆಗೆ ಅವ್ನ ಕೊಳ್ಳ ಕಟ್ಕೋತೀವಿ, ನಾಡ್ದಿಗೆ ಅವ್ನ ಕೊಳ್ಳ ಕಟ್ಕೋತೀವಿ, ನಾಡ್ದಿಗೆ ಅವ್ನ ಕೊಳ್ಳ. ಜೀವನ ನಾಯಿ ನಡೀತಿದೆ. ಬರೀ ನೋಡ್ ಮಾಡಿದ ಪಾಠ ಆಟದ ಬಳಿಕ ಜೀವನ ತಿಳಿದೇನು ಮಾಡುತ್ತೆ? ಯಾವಾಗ ನನ್ನನ್ನ ತಿಳ್ಕೊಂಡ ಜೀವನ ಸಾರ್ಥಕ ಸಾಧ್ಯದ, ಯಾವಾಗ ನನ್ನ ಮೇಲೆ ಭರವಸೆ ಮಾಡ್ದ ಜೀವನ ಪವಿತ್ರ ಸಾಧ್ಯದ, ಯಾವಾಗ ನನ್ನ ತಿಳ್ಕೊಂಡ ಜೀವನ ಎಲ್ಲ ಅದ. ಎಸ್ ಕತಿ ಕೇಳಿಲ್ಲ ಜೀವನಕ್ಕೆ? ನೀವು ಕತಿ ಏಸ್ ಮಾಡ್ಕೊಂಡ್ರಿ? ನಮ್ಮ ಅಪ್ಪರೇಟ್ ಕಸಿ ಮಾಡಿಲ್ಲ, ನಮ್ಮ ಮುತ್ತೆ ಕತಿ ಮಾಡಿಲ್ಲ, ಮುತ್ತೆ ಏನ್ ಮಾಡಿಲ್ಲ, ನಾವೇನ್ ಮಾಡುತ್ತೇವೆ ಜೀವನಕ್ಕೆ? ಯಾ ಕತಿ ಕೇಳಿಲ್ಲ? ಖಾಲಿ ಕತಿ ಬೇಕು ನಮಗೆ. ಪ್ರವಚನ ವ್ಯವಸ್ಥೆ ಹೋಯ್ತು ಹೋಯ್ತು, ಮುಗ್ದ ಜೀವನಕ್ಕೆ ಬರಬದ ಆದೇವಿ, ಬಂತ್ ಹಿಂಗೆ ಹೋಯ್ತು ಹಿಂಗೆ. ಬಾಲ್ಯ ವ್ಯವಸ್ಥೆ ಅಂತ ತಿಳ್ಕೊಂಡಿಲ್ಲ, ಯವನ ವ್ಯವಸ್ಥೆ ಅಂತ ತಿಳ್ಕೊಂಡಿಲ್ಲ, ಮುಪ್ಪಿನ ವ್ಯವಸ್ಥೆ ಅಂತ ತಿಳ್ಕೊಂಡಿಲ್ಲ. ಬರೇ ಕಾಲು ಬೀಳದೆ ಮಾಡಿದೇವಿ. ಅಲ್ಲಿ ಹಂಗದ, ಇಲ್ಲಿ ಹಿಂಗದ. ಯಾವಾಗ ನಾನು ತಿಳ್ಕೊಂಡು ನಾನು ಒಳಗಿಂದ ಭಾವಕ್ಕೆ ನಾವು ಎಂದೂ ಶರಣ ಆಗಿಲ್ಲ, ನಾವು ಒಳಗೆ ವಿಶ್ವಾಸ ಸಿಕ್ಕಿಲ್ಲ, ನಾವು ನಿಮ್ಮನ್ನ ಯಾವಾಗಲೂ ಭರವಸೆ ಮಾಡಿಲ್ಲ, ನಾವು ಯಾವಾಗಲೂ ಆಸೆ ಇಕ್ಕಿಲ್ಲ ಇಕ್ಕಿಲ್ಲ. ಎಲ್ಲಿ ಸಿಗದೋ ನಾವು ಅಲ್ಲಿ ಇಕ್ಕಿಲ್ಲ, ಎಲ್ಲಿ ಸಿಕ್ಕಿಲ್ಲ ಜೀವನಕ್ಕೆ ಅವು ಹಚ್ಚಿ ಕಳ್ಕೊಂಡಿದ್ದೇವೆ.
ಹೋಯ್ತು ನಮ್ಮ ಜೀವನದಾಗ. ಬಾಲ್ಯ ವ್ಯವಸ್ಥೆ ಹೋಯ್ತು, ಯೌವನ ವ್ಯವಸ್ಥೆ ಹೋಯ್ತು, ಮುಪ್ಪಿನ ವ್ಯವಸ್ಥೆ ನಡೀತದ, ಆಯುಷ್ ನಡೀತದ, ಬರೇ ಅಲ್ಲಿ ಧ್ಯಾನ ಹಚ್ಚಿ. ಬಟ್ ಆ ಧ್ಯಾನ ಇಲ್ಲ ಹಚ್ಚಿ ನಮ್ಮ ಜೀವನ ಕೆಟ್ಟ ಪವಿತ್ರ ಇತ್ತು. ಅವ ಮನೆ ರೊಟ್ಟಿ ಮಾಡಿದ್ರೆ ರೊಟ್ಟಿ ಮಾಡಕ್ ಧ್ಯಾನ ಕೊಟ್ರೆ ರೊಟ್ಟಿ ಆಯ್ತದ, ಪಲ್ಯ ಮೇಲೆ ಧ್ಯಾನ ಕೊಟ್ರೆ ಪಲ್ಯ ಆಯ್ತದ. ನೀವು ಯಾನ್ ಕಾರ್ಯ ಮಾಡ್ತೇವೆ ಆ ಕಾರ್ಯ ನಾವು ಧ್ಯಾನ ಕೊಟ್ರೆ ಆ ಕಾರ್ಯ ಆಯ್ತದ ಹೊರತು ಕಾರ್ಯ ಎಲ್ಲ ಸಾಧ್ಯ ಇಲ್ಲ. ಧ್ಯಾನ ಇಲ್ಲ ಹಚ್ತೀರಿ? ಯಾವಾಗ ನನ್ನ ತಿಳ್ಕೊಂಡಿಲ್ಲೋ ಧ್ಯಾನ ಇಲ್ಲ ಹಚ್ತೀರಿ, ಯಾವ ಜಾಗ ಹಚ್ತೀರಿ? ನಮ್ಮ ಧ್ಯಾನ ಖಾಲಿ ರೊಕ್ಕದ ಮೇಲೆ ಅದ, ನಮ್ಮ ಧ್ಯಾನ ಖಾಲಿ ಸಂಪತ್ ಮೇಲೆ ಅದ, ನಮ್ಮ ಧ್ಯಾನ ಮತ್ತೊಂದು ಕಾರ್ಯ ಮೇಲೆ ಅದ, ಮತ್ತು ನಮ್ಮ ಧ್ಯಾನ ಕಾರ್ಯ ಮೇಲೆ ಅದ, ಮತ್ತೊಂದು ಬಂಗಾರ ಮೇಲೆ ಅದ, ಮತ್ತೊಂದು ಸೀರೆ ಮೇಲೆ ಅದ, ಮತ್ತೊಂದು ಹೊಲ ಮೇಲೆ ನಮ್ಮ ಧ್ಯಾನ ಇಲ್ಲದ. ನಮ್ಮ ಧ್ಯಾನ ನಮ್ಮ ಜೀವನದಾಗ ಸತ್ಸಂಗ ನಮ್ಮ ಜೀವ ಆಗ್ಯದ ಅವ್ರೆ. ಕನಿಷ್ಠ ಇವತ್ತ ಬಿಡ್ರಿ ಮಾತು ಭಾಳ ಆಡವ. ಇವತ್ತು ನಮ್ಮ ಸನಾತನ ಧರ್ಮದೊಳಗೆ ನಾವು ಇವತ್ತಿನ ಇಂಥ ಅಮೋಘ ಗುಡಿದೊಳಗ, ಮಾತ ಜಗಜನಿ ಗುಡಿದೊಳಗ ಕನಿಷ್ಠ ಹೋದಷ್ಟು ನಾವು ಇಲ್ಲಿ ನಿಂದ್ರಾಕ ಜಾಗ ಇದ್ದಿಲ್ಲ. ಆ ಅಪ್ಪ ಬಂದ, ಈ ಅಪ್ಪ ಬಂದ, ಅವನಿ ತರ್ರೋ, ಇವನಿ ತರ್ರೋ, ತರ್ರೋ ಬರ್ರೋ, ತರ್ರೋ ಬರ್ರೋ, ಅವ್ನು ಕಾಡ ಬಾಯಿ ಬೆಳ್ಳಗ್ ನಿಂತಾರ ಕುಂತಾರ, ಬಾಯಿ ಬೆಳ್ಳಗೆ ಅಪ್ಪ ಎತ್ತೋ, ಅವು ಎತ್ತೋ, ಕಾಲೆತ್ತೋ, ಕೈ ಎತ್ತೋ, ಬೀದ್ ಬನ ಇದ್ದಿನ ಸಿದ್ಧ ಸಿದ್ಧಂತೆ ನಾಯಿನೂ ಉಚ್ಚಾರ. ತಿಳ್ಕೊಂಡೆ ಕಾರ್ಯನೇ ಮಾಡಿಲ್ಲ ನಾವು ಜೀವನಕ್ಕೆ. ಅವನು ಬರೇ ಕರೆಸಿ ಡೊಂಗರ್ ಹೊಡಿಸಿ ಬಾಜ ಹೊಡಿಸಿ ಬಂದ ಅಪ್ಪ ಬಂದ ಅಪ್ಪ ಎಲ್ಲಿ ಬಂದ್ರೆ ಇವತ್ತು ಈ ಮಂಟಪ ಇರ್ಲಕ್ಕ ಸಾಧ್ಯ ಹಿಂಗೆ ಯಾಕದ ಇವತ್ತು ಇದು ನಾವು ಸ್ವಲ್ಪ ಅನುಭವ ಜರ ಮೈಂಡ್ ಮಾಡಿ ನೋಡಿ ಜರ. ಲೊಲ್ಲಿಗೆ ನಾವು ಭಕ್ತಿ ಮಾಡಿದೇವಲ್ಲ, ಲೊಲ್ಲಿಗೆ ಭಕ್ತಿ ಮಾಡಿದೇವಲ್ಲ, ಮತ್ತೆ ಬಿಟ್ಟು ಲೊಲ್ಲಿ ಬೇಕು ನಮ್ಗೆ, ಖಾಲಿ ಲೊಲ್ಲಿ ಭಾಜ ಬೇಕು, ಡೊಂಗರ್ ಬೇಕು, ಓಹೋ ಯಾನ್ ಕಾರ್ಯಕ್ರಮ ಯಾನ್ ಅವ ನಮ್ಮವ್ರು ಇದೆಲ್ಲ ಬಿಟ್ಕೊಟ್ರಿ ಪೊರಗಟ್ಟಿ ಪಾತ್ರ ಯಾರು ಬೇಕಿಲ್ಲ. ಸ್ವಂತ ಸ್ವಯಂ ಜಗ ಒಂದ್ ಕಡೆ, ನಾ ಒಂದ್ ಕಡೆ, ಜಗ ಒಂದ್ ಕಡೆ, ನೀವು ಒಂದ್ ಕಡೆ, ನಾ ಇಲ್ಲ, ಜಗ ಒಂದ್ ಕಡೆ, ನೀವು ಒಂದ್ ಕಡೆ. ನೆನ್ಪಿಟ್ಕೋರಿ, ನಿಮ್ ಮುಕ್ತಿ ಆಗ್ಬೇಕಾದ್ರೆ ಯಾರ ಕಾರಣ ನಿಮ್ಮೊಳಗದ? ಯಾವಾಗ ವಿಶ್ವಾಸ ನಿಮ್ಮ विश्वास इंसान से बड़ा है, विश्वास ईश्वर से बड़ा है, विश्वास भगवान से बड़ा है. ಯಾವಾಗ ನಮ್ಮ ಮೇಲೆ ವಿಶ್ವಾಸ ಇರ್ತದೆ ಜೀವನದೊಳಗೆ ಭಾಳ ಕುಚ್ ಆಗಲ್ಲ ಸಾಧ್ಯ ಅದ. ಇವತ್ತು ಇನ್ನು ಹೋದ ಕಳೆದ ವರ್ಷದೊಳಗೆ ಏನಾರ 10-12 ಸಾಧುಗಳು ಬಂದಿದ್ವು. ಮತ್ತು ನಿಮ್ಮೂರಿಗೆ ಮತ್ತೊಮ್ಮೆ ಯಾವ ಸಾಧು ಬಂದನೇ ಆಗಲ್ಲ ನೀವು ನೋಡ್ಲಾಕ ಇಲ್ಲಿ ಗುಡಿಗೆ ಪೋಸ್ಟರ್ ಬೇಕು. ಯಾಕೆ ಧರ್ಮ ಪ್ರವಚನ ಮಾಡೋದಲ್ಲ? ಯಾರ ಬಂದು ಕುಂತ ಗಂಟೆ ಕುಂತು ಪ್ರವಚನ ಹೇಳ್ಬೇಕಲ್ಲ. ಥೋಡ ಭಾಳ ಮಂಥನ ಮಾಡೋದ ಬಿಡ್ರಿ. ಈಗ ನಾವು ತೆಗೆದುಕೊಂಡ್ರೆ ಮತ್ಲಬಿಲ್ಲ. ಇಲ್ಲಿ ಜೀವನದಾಗ ಭಾಗಿಯಾಗಿದ್ದೇವೆ ಅವರೇ. ಈ ಜನ್ಮ ಸಿಕ್ಕ್ಯದ ಇದಕ್ಕೆ ಎಲ್ಲಿ ಹೋಗೋದು ಬೇಕಾಗಿಲ್ಲ, ಯಾರು ನೋಡ್ಬೇಕಾಗಿಲ್ಲ. ನೀವು ಒಳಗೆ ಪರಮಾತ್ಮನ, ಆ ಪರಮಾತ್ಮ ನೋಡ್ರಿ ಜೀವನದೊಳಗೆ. ಅರ್ಥಾತ್ ನಾವು ಸೋಂಚದ ನಮ್ಮ ಗುಡಿ ಭಾಳ ದೊಡ್ಡದ, ನಮ್ಮ ಗುಡಿ, ನಾವೊಂದು ಗುಡಿ ಹೋಯ್ತಾವ್ರಿ, ನಮ್ಮ ಗುಡಿ ಭಾಳ ದೊಡ್ಡದ, ಶಕ್ತಿ ಭಾಳ ಅದ. ನಮ್ಮ ಗುರುಗಳು ಭಾಳ ರೀ, ಅವ್ರ ದಾಡಿ ಪಿಡಿ ಭಾಳ ಬೆಳಗ್, ಭಾಳ ಬೆಳಗರ, ಭಾಳ ಚಂದರ ಅವ್ರು ಅಲ್ವಲ್ಲ. ಈ ನಮ್ಮ ಸಂಕಲ್ಪ ಇಲ್ಲ, ನಮ್ಮ ಭೀತಿ ಅದ ಇದು.
ನಮೋ ದೊಡ್ಡವ, ನಮ್ಮಪ್ಲೆ ದೊಡ್ಡವ ಅಂತ ನಮ್ಮ ಯಾವ ಅಂತನೂ ಭೀತಿ ಅದ. ಈ ಗುಡಿ ದೊಡ್ಡದ, ದೊಡ್ಡ ಗುಡಿ ದೊಡ್ಡ ಗುಡಿ ಶಕ್ತಿ ಭಾಳ, ಸಣ್ಣ ಗುಡಿ ಸಣ್ಣ ಗುಡಿ ಶಕ್ತಿ ಭಾಳ ಅದ, ಗುರು ಬಾ ದೊಡ್ಡ ಧಮ್ಮರ ಭತ್ತಪ್ಪರ ಬಂಗಾರ ಭಾಳ ಅದ, ಭಾಳ ಶಕ್ತಿ ಅದ. ಇದು ಬಿಟ್ಕೊಡ್ರಿ. ಇವತ್ತು ಯಾವಾಗ ನಾವು ಇದು ಬಿಟ್ಟವೋ ಜೀವನ ಪವಿತ್ರ ಆಗ್ಲಾಕ, ಧನ್ಯ ಆಗ್ಲಾಕ, ಶುದ್ಧ ಆಗ್ಲಾಕ ಸಾಧ್ಯದ. ಎಲ್ ತನಕ ಭಾರಿ ಎಂಬ ಶಬ್ದ ಹೋಗಿಲ್ಲೋ ಜೀವನ ನಾವು ಮಣ್ಣ ಮಾಡಿ ಕಲ್ತು ಹೋಯ್ತೇವೆ. ಬಳಿಕ ನಾವು ಸತ್ಸಂಗ ನಾವು ಎಂದೂ ಸಾಥಿ ಕೊಡ್ಲಕ್ಕ ಸಾಧ್ಯ ಇಲ್ಲ. ನೆನ್ಪಿಟ್ಕೊರಿ. ನಮ್ಮ ಜೀವನ ಧನ್ಯ ಮಾಡ್ಬೇಕಾದ್ರೆ ನಿನ್ನ ನೀವು ಅಳಿ, ನಿಂಗೆ ನೀ ತಿಳಿ. ಯಾವಾಗ ನನಗ ನಾ ತಿಳ್ಕೊಂಡ ಜೀವನಕ್ಕೆ ನನ್ನ ಉಳ್ಕೊಂಡ ಜೀವನ ಯಾಕ ಒಂದ್ ದಿನದ ನಾವ್ ಯಾವ ಸೋನ್ಸ್ ಮಾಡಿದೇವ್ರಿ? ಅಪ್ಪ ಪರಮಾತ್ಮ ದಾತ ನಾಥ, ಇವತ್ತು ನಂದು ಏಟ್ ಪುಣ್ಯ ಐತಪ್ಪ, ಅಂಕಲ್ ಏನ್ರ ಪಾಪ ಐತೇನು ಅಂದೇವನ ಯಾಗ್ರ ಅಂದೇವ ಕುಂತಿ ಮಂದಿ ಗಂಧ ಹಚ್ಚ, ಮಂದಿಗೆ ನಾವೇ ಗಂಧ ಹಚ್ದೇವು, ಮಂದಿ ಮಾಡಕ್ ನಾವೇ ಮಾಳ ಹಾಕ್ದೇವು, ಮಂದಿ ಬತ್ತಿ ಹಚ್ಚ ನಾವೇ ಬತ್ತಿ ಹಚ್ದೇವು, ಮಂದಿ ಕುಂಕುಮ ನಾವೇ ಕುಂಕುಮ ಹಚ್ದೇವು, ಅವ್ರ ಸುತ್ತ ನಾವೇ ಸುತ್ತ ಹಾಕ್ದೇವು, ಅವ್ರು ಅಂದ್ರೆ ನಾವೇ ಅಂದೇವು. ಮಾತು ಮುಗೀತು. ಏನ್ ಬಂದ್ ನಮ್ಮ ಜೀವನ ಕೇಳಿ? ಮುಕ್ತಿ ಹೊಂದ್ಬೇಕಾದ್ರೆ ಇದಕ್ಕೆ ಗಂಧ ವಿಭೂತಿ ಬೇಕಾಗಿಲ್ಲ, ಇದಕ್ಕೆ ಸ್ವಯಂ ಸಾಕ್ಷಿ. ಅರ್ಥಾತ್ ಯಾವಾಗ ನಮ್ಮೇ ನಮಗೆ ಯಾವಾಗ ಸೋನ್ ಸಿಗ್ತೇವೋ, ನಮ್ಮ ನಾವೇ ಎಕ್ತೇವೋ ಜೀವನದೊಳಗೆ, ಜಗ ಒಂದ ಇದು ಹ್ಯಾಂಗದ ಅಂತ ಕೇಳಿದ್ರೆ ಕಣ್ಣಿಗೆ ಭಾಳ ಕಾಣತದೆ, ಏನ್ ಬರೋದಿಲ್ಲ ಅವ್ರಿಗೆ, ನೆನ್ಪಿಟ್ಕೊರಿ. ಹಣ ಸಾಕ್ಷ್ಯವ. ಯಾವಾಗ ಶ್ವಾಸ ಮತ್ತಿದು ಒಳಗೆ ಹೋಗಿ ಹೊರಗೆ ಬಂದು ಒಳಗೆ ಹೋದನ್ ಭರೋಸಿಲ್ಲ ಅವರ, ನೆನ್ಪಿಟ್ಕೊರಿ ಅವರೇ. ಒಳಗೆ ಹೋಗಿ ಶ್ವಾಸ ಹೊರಗೆ ಹೋಗಿ ಬಂತು, ಹೊರಗೆ ಹೋಗಿ ಮತ್ತೆ ಒಳಗೆ ಹೋಗ್ಲಕ್ಕ ಭರೋಸಿಲ್ಲ. ಅರ್ಥಾತ್ ನಾವು ಇವತ್ತು ಯಾರಿಗೆ ನೋಡ್ಬೇಕಾಗಿಲ್ಲ, ಸಮರ್ಥ ಪರಮಾತ್ಮ ಅದಾನ ಅದಾನ. ಕಣ್ಣಿಗೆಲ್ಲ ಭಾಳ ಕಾಣತ್ತೆ, ಕಣ್ಣಿಗೆ ಕಾಣಿಸ ಸಣ್ಣ ಸಣ್ಣ ಬರೋದಿಲ್ಲ, ಮಹತ್ವ ಇಲ್ಲ. ಅದು ಒಳಗಿದ್ದಂಥ ಪರಮಾತ್ಮ ಸಾಕ್ಷಿ ಅನ್ನೋದಕ್ಕೆ ನಾವು ಯಾವಾಗ ಸಾಕ್ಷಿ ಭಾವ ಇದ್ದಾಗ ನಾವು ಜೀವನಕ್ಕೆ ನಾವು ತಿಳ್ಕೊಂಡ ಜೀವನಕ್ಕೆ ನಾವು ಏನು ಮಹತ್ವ ಇಲ್ಲ. ಎಲ್ಲಿ ಓಡಬೇಕಾಗಿಲ್ಲ, ಎಲ್ಲಿ ಕೂಡ್ಬೇಕಾಗಿಲ್ಲ. ಪರಮಾತ್ಮ ಸಮರ್ಥನ. ಹೇ ನಾಥ, ಹೇ ದಾತ, ಸದ್ಬುದ್ಧಿ ಕೊಡು, ಸದ್ಜ್ಞಾನ ಕೊಡು, ಸತ್ವ ಪ್ರಾಪ್ತಿ ಮಾಡು. ಎಲ್ಲಿ ಇವತ್ತು ಬಿಟ್ಕೊಡು ಮಾತಿದು. ಎಲ್ಲಿ ಹೋಗೋದ್ ಬೇಕಾಗಿಲ್ಲ, ಎಲ್ಲಿ ಕೊಡ್ಬೇಕಾಗಿಲ್ಲ. ನೀವು ಎಲ್ಲಿ ಮನ್ಯಾಗ ಕುಡ್ತೀರಿ, ಗುಡಿಸೆ ಮನೆಯಲ್ಲಿ, ಛತ್ತಿ ಮನೆಯಲ್ಲಿ, ತಗಡು ಮನೆಯಲ್ಲಿ, ಆ ಜಾಗದಾಗ ಕುಂತು ಚಲೋ ಕೈಕಾಲು ತಗೊಂಡು ಹೊತ್ಮೇಲೆ ದೀಪ ಹಚ್ಚಿ ಮನೆ ಮನಸ್ಸು ಶಾಂತ ಇಟ್ಕೊಂಡು ಮಸ್ತ್ ಇವತ್ತಿಗೆ ಗಂಧ ಹಚ್ಕೊಂಡು ಚಲೋ ಕುಂತು ನಿಮ್ಮ ಜಾಗದಾಗ ಒಂದು ಜಾಗದಾಗ ಕುಂತು ಸ್ವಯಂದಾಗ ನಾ ಒಳ್ಳೆ ಕೆಲಸ ಮಾಡಿದ. ಯಾವಾಗ ಒಳ್ಳೆ ಕೆಲಸ ಮಾಡಿದ ನಿಮ್ಮ ಮನಸ್ಸು ಅಂತಲ್ಲ, ನಿಮ್ಮಂಥ ಪುಣ್ಯಾತ್ಮ ಯಾವ ಇಲ್ಲ. ಸಾಕ್ಷಿ ಕೊಡಿ, ನೀವು ಮಾಡಿದ ಕಾರ್ಯ ಸಾಕ್ಷಿ ಕೊಡಿ. ಮಂದಿ ನೋಡಕ್ ಹೋಗ್, ಮಂದಿ ನೋಡಕ್ ಕೆಲಸ ಮಾಡಕ್ ಹೋಗ್ಬೇಡ, ಮಂದಿ ನೋಡಕ್ ಕಾರ್ಯ ಮಾಡಕ್ ಹೋಗ್ಬೇಡ, ಮಂದಿ ನೋಡಕ್ ಗುಡಿ ಬರ್ಬೇಡ, ಅವ್ರನ್ನೇ ಬಿಟ್ಕೊಡು. ಅಂಬೋಯ್ ಗುಡಿ ಆಗ್ಲಿ, ಶಿವನ ಗುಡಿ ಆಗ್ಲಿ, ಜಗದಾಗ ಯಾವ ಗುಡಿ ಆಗಲ್ಲ, ಮಂದಿ ನೋಡಕ್ ಬರ್ಬೇಡ್ರಿ. ಮಂದಿ ಹವಾ ನಾವೇ ಹೋಗ್ಬೇಕು, ಮಂದಿ ಅವನಾಗ ಹಾವ ಅಂತವ ಶಬ್ಬಸ್ ಅಂತವ ಇರ್ಸ ಬರ್ಲಕ್ ಹೋಗ್ಬೇಡ, ಜೀವನ ಸಿಗದೇನಿಲ್ಲ. ಯಾವ ಏಕಾಂತ ಒಂದ್ ಜಾಗದಾಗ ಕುಂತ್ ನಾ ಇವತ್ತಿನ ಕಾರ್ಯ ಏನ್ ಮಾಡಿದಪ್ಪ, ಏನ್ ಕರ್ಮ ಮಾಡಿದ, ನನ್ ಪರಮಾತ್ಮ ಈ ಕರ್ಮ ಕೊಟ್ಟಿದ, ಈ ದಂಧೆ ಕೊಟ್ಟಿದ, ಈ ದಂಧೆ ಮಸ್ತ್ ಮಾಡಿದ, ಮನಸ್ಸು ಸಾಕ್ಷಿ ಆಗಿ ಅದು ಅವನಿಗೆ ಅರ್ಪಣೆ. ಲೋಕದ ನಾವು ಮಾಡಿದ ಭಕ್ತಿ ಲೋಕ ನೋಡ್ಬೇಕಾಗಿ, ನಾವು ಮಾಡಿದ ಭಕ್ತಿ ಅವ ಸಾಕ್ಷಿ ಸಾಕು. ನೆನ್ಪಿಟ್ಕೊರ ಅವ್ರೆ, ನಾವು ಮಾಡಿದ ಭಕ್ತಿ ಅವ ಸಾಕ್ಷಿ, ಲೋಕದ ಯಾವ ಸಾಕ್ಷಿ ಬೇಕಾಗಿಲ್ಲ. ಯಾವಾಗ ನಮ್ಗೆ ಸಾಕ್ಷಿ ಅವದಂದ್ರೆ ನಮ್ಮ ಜನ್ಮ ಸಾರ್ಥಕ ಸಾಧ್ಯ ಅದ. ನಾವು ಸಾಯೋ ತನಕ ಈಟೇ ಹೊರಡ್ತೇವೆ, ಚಿಕಣಿ ಮಾಡ್ಕೋ, ತುರುಬ್ ಬಳಸ್ಕೋ, ಈ ಸುತ್ತ ಹಾಕು, ಈಟೇ ಮಾಡ್ತೇವೆ. ಫಸ್ಟ್ ಪಾಯಿಂಟ್ ನಮಗೆ ಈ ವಿಶ್ವಾಸ, ಈ ಭರವಸೆ ನಮ್ಮ ಮೇಲೆ ಇರಲಿ, ನಿಮ್ಮ ಮೇಲೆ ನಿಮ್ದಿರ್ಲಿ. ಎಲ್ಲಿಗೆ ಹೋಗ್ಬೇಕಾಗಿಲ್ಲ, ಎಲ್ಲಿ ಕೇಳಬೇಕಾಗಿಲ್ಲ, ಕಳ್ದೋದು ಬೇಕಾಗಿಲ್ಲ. ನಾವು ಅದ್ಭುತ ಆತ್ಮ ಅದ, ಅನ್ನೋ ಶಕ್ತಿ ಅದ, ಅಂತ ಜನ್ಮ ಸಿಕ್ಕ್ಯದ, ಮತ್ತೆ ಸಿಗಲ್ಲ.
ಉಳಿಲಿ, ನಂಗೆ ಒಂದು ಕಾರ್ಯಕ್ರಮ ಹೋಗೋದವ್ರೆ, ನೆನ್ಪಿಟ್ಕೋರಿ. ಮುಂದಿನ ಕಾರ್ಯಕ್ರಮ ಟೈಮ್ ಕೊಡ್ರಿ. ನಾನು ಸಾತ್ರಿ ಕೊಡ್ರಿ, ಸಾತ್ರಿ ಕೊಡಿ ಮೇನ ಮುಂದಿನ ಟೈಮ್ ಹಚ್ಕೊಡ್ರಿ. ನಡೀತಾ ಹಂಗಿಲ್ಲ. ಈ ಕಾರ್ಯಕ್ರಮ ಯಾರ ಮನೆ ಕಾರ್ಯಕ್ರಮ ನಡೀತಾ ಇರ್ತದ, ಹಿಡ್ಕೊಡ್ರಿ ಅವ್ರಿಗೆ, ಹಿಡ್ಕೊಡ್ರಿ. ರೋಜ್ ಕಂಠ ವಾಯು ಮುದ್ರ ಅದ, ಅಪನ್ ವಾಯು ಮುದ್ರ ಅಂತ. ಅದಕ್ಕೆ ಎಲ್ಲರಿಗೂ ಗ್ಯಾಸ್ ಅದ. ಈ ಟೈಪ್ ಕುಂತಿ ರೋಜ್ ಕಂಠ ಮನ್ಯಾಗ ಸುಖಾಸನ, ಪದ್ಮಾಸನ, ಯಾವ್ಯಾಗಸನ ಹೆಂಗ್.